ಅಮೃತಿಂದ ಶ್ರೀ ಭೂಮಿ ಪೂಜಾ ನಮಃ ಓಂ ವಿಘ್ನೇಶ್ವರ ಓಂ ಗಣೇಶ ಓಂ ಚಿತ್ತರಿ ಜಯ ಮಹಂತೇಶ್ವರ ಓಂ ಬಸವೇಶ್ವರಾಯ ನಮಃ ಶ್ರೀ ಮತ ಮಹ ಸ್ವಾಮಿ ಮಹಾರಾಜ ಚಿತ್ತರಿ ಶ್ರೀ ಮಹಂತೇಶ್ವರ ಮಹಾರಾಜ ಬಸವೇಶ್ವರ ಮಹಾರಾಜ ಕುಜಯ ಹರೋನ್ ಇದೇ ಮಂತ್ರ ಸಂತೇ ಜಯ ಮಂಗಳ

Si O timingnya asal ti chamanyi shirtohusion si saldr進terum Nong reasons dia ingom r Alcohol nhintai Haru si

ಸುಮಾರು ಮೂವತ್ತು ವರ್ಷಗಳಾಗಿದ್ವಿ ಇವು ಕಟ್ಟಡ ಆಗಿ ಅದನ್ನು ದುರಸ್ತಿ ಕೂಡ ಕೂಡ ನೋಡಿರಲಿಲ್ಲ ಅದಕ್ಕೆ ಈ ಬಾರಿ ನಾನು ಮಾನ್ಯ ನಮ್ಮ ಲೋಕೋಪಯೋಗ ಸಚಿವರಾದಂತ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿಕೊಂಡೆ ನಮ್ಮ ಪ್ರವಾಸ ಕೇಂದ್ರವನ್ನ ಏನೋ ಒಂದು ಸ್ವಲ್ಪ ಅಭಿವೃದ್ಧಿಪಡಿಸಬೇಕಾಗಿದೆ ಅದಕ್ಕೆ ಸ್ವಲ್ಪ ದುಡ್ಡನ್ನು ಕೊಡ್ರಿ ಅಂದಾಗ ಅದಕ್ಕೆ ಇಳಕಲ್ಗೆ ಒಂದು ಕೊಟ್ಟು ಹೊರಗು ರೂಪಾಯಿಯಲ್ಲ ಇವತ್ತು ಕೊಟ್ಟರೆ ಅದ್ರ ಜೊತೆಗೆ ಇನ್ನೊಂದು ಬಹಳ ಸಂತೋಷ ವಿಷಯ ಅಂದರೆ ಹೊಸ ಪ್ರವಾಸ ಮಂದಿರ ಕೂಡ ನಾನು ಮಾಡ್ತಾ ಇದ್ದೀನಿ ಇಳಕಲ್ ನಗರಕ್ಕೆ ಅದು ಗುಡುಗು ರಸ ಈಗಲೇ ಸುಮಾರು ಒಂಬತ್ತು ಎಕರೆ ಜಮೀನನ್ನು ನಾವು ಕಂದಾಯ ಇಲಾಖೆ ಹತ್ರ ಪಡೆದಿದ್ದೀವಿ ಇದೇ ಗೂಗುಲ್ಮುರಿ ಗೂಗುಲ್ಮರಿ ನಮ್ಮ ಬಾರ್ಡರ್ಗೆ ಮ್ಯಾಲಲ್ಲಿ ಗುಡ್ಡದಾಗ ಒಂದು ವಿಶೇಷ ಪ್ರವಾಸ ಮಂದಿರವನ್ನು ಕಟ್ಟಬೇಕು ಅಂತ ಹೇಳಿ ಈ ಸಾರಿ ಅದಕ್ಕೆ ಸುಮಾರು ಮೂರು ಕೋಟಿ ರೂಪಾಯಿ ನೋಡೋಣ ಈಗಾಗಲೇ ಬಿಡುಗಡೆ ಆಗಿದೆ ಅದು ಒಟ್ಟಾರೆ ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಪ್ರವಾಸ ಮಂದಿರ ಭಾಳ ವಿಶೇಷವಾಗಿರುತ್ತೆ ನಿಮಗೆಲ್ಲ ನೋಡಕ್ಕೆ ಹೋಗ್ಬೇಕು ನೀವು ಪಿಕ್ನಿಕ್ಗೆ ಯಾರಾದ್ರು ಹೋಗ್ಬೇಕಾದ್ರೂ ಪಿಕ್ನಿಕ್ಗೆ ಹೋಗ್ಬೇಕು ಗೂಗಲ್ ಮುಡಿ ಗುಡ್ಡದ ಹತ್ರ ಗೂಗಲ್ ಮ್ಯಾಗೆ ಕಾಣುತ್ತೆ ಅದು ಭಾಳ ಚೆಂದ ಐತಿ ಅದನ್ನು ಮೂರು ಕೋಟಿ ಐದು ಕೋಟಿ ರೂಪಾಯಿ ಒಂದು ಅಂದಾಜು ವೆಚ್ಚ ಮಾಡಿ ಈಗಾಗಲೇ ಸರ್ಕಾರ ಮೂರು ಕೋಟಿ ಅನುದಾನವನ್ನು ಕೊಟ್ಟಿದೆ ಅದು ಕೂಡ ಬರೋ ದಿನಗಳಲ್ಲಿ ಪೂಜೆ ಮಾಡ್ತಿದೆ ಅನ್ನೋ ಮಾತ್ರ ಈಗಾಗಲೇ ಹುಣಗೋದು ಕೂಡ ಪ್ರವಾಸ ಬಂದಿರ ಅದು ಅಭಿವೃದ್ಧಿ ಪಡಿಸೋದಕ್ಕೆ ಅಲ್ಲಿ ಒಂದು ಕೋಟಿ ರೂಪಾಯಿ ಪೂಜೆಯನ್ನು ಇಟ್ಕೊಂಡಿದ್ದೀನಿ ಅದ್ರ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಪ್ರತಿಯೊಂದು ಮತಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ರು ಅಭಿವೃದ್ಧಿಗೋಸ್ಕರ ಇಪ್ಪತ್ತೈದು ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ ಆ ಇಪ್ಪತ್ತೈದು ಕೋಟಿಯಲ್ಲಿ ಇಲ್ಕಲಿಗೆ ಒಂದು ಐದು ಕೋಟಿ ರೂಪಾಯಿ ಬ್ರಿಡ್ಜ್ ಹಾಕಿಡಿ ಐದು ಕೋಟಿ ರೂಪಾಯಿ ನೀವು ಬ್ರಿಡ್ಜ್ ನಿರ್ಮಾಣ ಈಗ ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗುತ್ತೆ ಈಗಾಗಲೇ ಭೂಮಿ ಪೂಜೆ ಮಾಡಿ ಬೇಕು ಒಂದು ಸೇತುವೆ ಆಗತ್ತೆ ಅದರ ಜೊತೆಗೆ ಇವತ್ತು ಜಿಲ್ಲಾ ಪಂಚಾಯತ್ಗೆ ಏನು ಗ್ರಾಮೀಣ ರಸ್ತೆಗಳು ಅದು ರೈತರಿಗೆ ಹೋಗುವಂಥ ರಸ್ತೆ ಇರ್ಬೋದು ಅನೇಕ ದಿವಸ ಬೇರೆ ಇರುವಂಥ ರಸ್ತೆ ಸುಳಿವಾಗಿ ಒಂದು ಹೇಳ್ತೀನಿ ಅದು ಹೆರಿ ನೋಡು ಅಂತ ಹೇಳ್ತೀನಿ ಅದಕ್ಕೆ ಸುಮಾರು ಸಿ ಸಿ ರೋಡ್ ಮಾಡಬೇಕು ಅಂತ ಹೇಳಿ ಒಂದು ಕಳೆದ ಇಪ್ಪತ್ತೈದು ವರ್ಷದಿಂದ ಅಲ್ಲಿ ರೈತರು ಕೇಳ್ತಾ ಇದ್ರು ಯಾರು ಕೂಡ ಕೆಲಸ ಮಾಡಿರಲಿಲ್ಲ ನಾನು ಕಳೆದ ಬಾರಿ ಅಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ತಗೊಂಡಿದ್ದೆ ಏನು ನಾಗೂರು ಸೂಳಿಬಾವಿ ಅಂದ್ರೆ ನಾಗೂರವರಿಗೆ ರಸ್ತೆ ಅದು ಇಲಕಲ್ವರಿಗೆ ಬರುತ್ತೆ ಮುಂದೆ ನಾಗೂರು ಇದ್ರೆ ಇಲ್ಕಲಿಗೆ ನಮ್ಮ ಹುಚ್ಚನೂರು ರೋಡು ಅದು ರಸ್ತೆ ಬರುತ್ತೆ ಅದು ಕೂಡ ನಾನು ಇದ್ದಾಗಲೇ ಆದಂಥ ಅಭಿವೃದ್ಧಿ ಕೆಲಸ ಅದು ರಸ್ತೆ ಇರಲಿಲ್ಲ ಮೊದಲು ಅದ್ರ ಜೊತೆಗೆ ನಾಗೂರು ಸೂಳಿಬಾವಿ ಕೂಡ ಕೆಲಸ ಮಾಡಿದ್ದೆ ಇದು ಒಂದು ರಸ್ತೆ ಬಹಳ ಪ್ರಮುಖವಾಗಿತ್ತು ಅದಕ್ಕೆ ಈಗಾಗಲೇ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ನಾವು ಜಿಲ್ಲಾ ಪಂಚಾಯತಿ ಅಂಗಿಕೊಟ್ಟಿದ್ದೀನಿ ಇವತ್ತು ಸುಮಾರು ಒಟ್ಟಾರೆ ಒಂದು ಏಳು ಒಂದು ಎಪ್ಪತ್ತೈದು ಒಟ್ಟಾರೆ ಒಂದು ಎಂಟರಿಂದ ಹತ್ತು ಕೋಟಿ ರೂಪಾಯಿ ಕೆಲಸವನ್ನು ಇವತ್ತು ನಾನು ಪೂಜೆ ಮಾಡ್ತಾ ಇದ್ದೀನಿ ಅದಕ್ಕೆ ಪದೇ ಪದೇ ಇಲ್ಲಿ ಮಾತುಗಳು ಕೇಳ್ತಾ ಇರ್ತೀನಿ ನಾನು ಒಂದು ಟೂರಿಂಗ್ ಥಿಯೇಟರ್ ಐತಿ ನಮ್ಮ ಕಲಿಗೆ ಒಂದು ಟೂರಿಂಗ್ ಥಿಯೇಟರ್ ಐತಿ ಆರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದು ಬರ್ತದ ಪಿಕ್ಚರ್ ಬರುತ್ತೆ ಎರಡು ದಿವ್ಸ ಹುಡುಗ ಒಂದು ಓಡುತ್ತೆ ಒಂದು ಮಾಧ್ಯಮದವ್ರ ಜೊತೆಗೆ ಒಂದು ದಿವಸ ಆ ಮಾಧ್ಯಮದವ್ರು ಕರೆದು ಅದನ್ನ ಪಿಕ್ಚರ್ ಓಡಿಸಿ ಊರು ಬಿಡ್ತಾರೆ ಮತ್ತೆ ಬರೋದಿಲ್ಲ ಜನ ನೋಡ್ರಿ ಪಿಕ್ಚರ್ ನಡೆಯೋದು ನೋಡೋದು ನಡೆಯೋದು ಓಡೋದು ಪಿಕ್ಚರ್ ನೋಡ್ರ ಅವ ನಾಲ್ಕು ಹೆಣಗಳು ಹಾ ನಾಲ್ಕು ಕರ್ಕೊಂಡು ಒಂದು ಒಂದು ತಾಸಿಂದ ಒಂದ್ ಅರ ತಾಸಿಂದ ಒಂದು ಪಿಕ್ಚರ್ ಓಡಿಸಿ ಹೋಗ್ಬಿಟ್ಟು ಗಾಡಿ ಶೂನ್ಯ ಬರ್ಗಾದ್ ಬಗ್ಗೆ ಮಾತಾಡೋದು ಪವಿತ್ರವಾದ ಉಳಿಸು ಹಲವಾರು ಮುತ್ತುಂಜ ಖಾದ್ರಿ ಅವ್ರ ಬಗ್ಗೆ ಈ ಪುಣ್ಯಾತ್ಮಕ ಜಾಪ ಇಲ್ಲ ಹೇಳ್ತೀನಿ ಇವಾಗ ಏನು ಹೋಗಿ ಸರಿ ಎಮ್ ಎಲ್ ಎ ಇದ್ದಾಗ ಇವತ್ತಾಗ ಅಲ್ಲಿ ಹೋಗಿ ಬರ್ಗಾದ ಕಿಡಿಯ ಅರ್ಜುನ್ ಬಾಗ್ಲಾಕ್ಸಿದ್ರು ಆಡಳಿತ ಅಧಿಕಾರಿ ನೇಮಕ ಮಾಡಿ ಕಲಾವಂತವನ್ನ ಅದು ಮಾಧ್ಯಮದವರೆಗೂ ಬಂತು ಅದು ಯಾರ ದ್ವೇಷಕ್ಕೆ ಮಾಡಿದ್ನೋ ಯಾವ ಉದ್ದೇಶಕ್ಕೆ ಮಾಡಿದ್ನೋ ಏನೋ ಗೊತ್ತಿಲ್ಲ ಅಜ್ಜನು ದರಗಾನೆ ಕಿರಿಯಾಕಿಸಿದವರಿಗೆ ಹೆಂಗೆ ಶಾಪ ಕೊಡಬೇಕು ಹಂಗೆ ಶಾಪ ಈ ಸಾರಿ ದೇವರು ಕೊಡ್ತಾರೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು ನಮ್ಮ ಶಾಲಾಪನ್ನ ಅವರು ನಮ್ಮ ನಗರಸಭೆ ಅಧ್ಯಕ್ಷರು ಸದಸ್ಯರು ಬಹಳಷ್ಟು ನಮ್ಮ ರಾಘು ಚಂಚ್ಮಿಗೆ ಅಮೃತಜೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಉತ್ತರ ಪದೇ ಪದೇ ಉತ್ತರ ಕೊಡಕ್ಕೆ ಹೋಗೋದಿಲ್ಲ ಯಾಕಂದ್ರೆ ತೂರು ಟೂರಿಂಗ್ ಥಿಯೇಟರ್ ಅಂತ ಹೇಳ್ಬಿಟ್ಟಿನ ಅದು ಆರು ತಿಂಗಳಿಗೆ ಮೂರು ತಿಂಗಳಿಗೆ ಬರುತ್ತೆ ಅದು ಒಂದು ದಿವ್ಸ ಅಷ್ಟೇ ಪಿಕ್ಚರ್ ಅದು ಆದ್ರೂ ಅರ್ಥ ತಾಸಿಂದ ಆ ಟೋರ್ಟ್ಸ್ ಹೋಗಿ ಅಲ್ಲಿ ಯಾರು ನೋಡೋದ ನೋಡೋದೇ ಇಲ್ಲ ಅಲ್ಲ ಇರೋದೇ ಇರೋದೇನು ಅದಕ್ಕೆ ಹೇಳ್ತಿರ್ತೀನಿ ಲೆಕ್ಕ ಹೇಳ ಅಂತ ಯಾಕೆ ಹೇಳ್ತೀನಿ ನೋಡ್ರಿ ಇವ್ರ ಮನೆಯಲ್ಲಿ ಮಾಡ್ಕೊಂಡ್ರಪ್ಪ ತಂದಿ ಮಗ ಒಂದು ದಿವ್ಸ ಮಕ್ಕಳ್ತಾರ ಇಲ್ಕಲ್ಲ ಒಂದ್ ದಿವ್ಸ ಮುಕ್ಕೊಂಡಿದ್ದು ನೋಡ್ರಿ ಹೋಗಿ ಅವ್ರಿಗೆ ಮದ್ಲಕ್ಕೆ ಅಂತ ಹೇಳ್ರಿ ಜನರ ಸಮಸ್ಯೆ ಕೇಳಂತ ಹೇಳ್ರಿ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಮಾತಾಡ್ಬೇಕು ಅಭಿವೃದ್ಧಿ ಶೂನ್ಯ ಈ ಮತಕ್ಷೇತ್ರದಲ್ಲಿ ಈಗಾಗಲೇ ಸುಮಾರು ಎರಡು ಕೋಟಿ ರೂಪಾಯಿ ಕೆಲಸಗಳನ್ನ ಎರಡುನೂರು ಕೋಟಿ ಕೊಡ್ತೀನಿ ಪಟ್ಟಿ ನಮ್ಮ ರಜಾಗ ಬ್ಲಾಕ್ ಅಧ್ಯಕ್ಷ ಹೇಳ ಏನು ಮೈಯೂ ಪಟ್ಟಿ ಮಾಡಿ ಕಳಿಸ್ತೀನಿ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾನು ಅವಧಿಯಲ್ಲಿ ಎರಡು ಸಾವಿರದ ಹದಿಮೂರ ನಂತರ ಏನು ಮಾಡಿದೆ ತಿರಕಲ್ ನಗರಕ್ಕೆ ತಾಲೂಕ ಮತ್ತು ಈಗ ಕಳೆದ ಇಪ್ಪತ್ತ್ ಮೂರು ನಂತರ ಇಪ್ಪತ್ತೈದಕ್ಕೆ ಎರಡು ವರ್ಷ ಏನೇನು ಮಾಡಿ ಅನ್ನೋದು ತೋರಿಸ್ತೀನಿ ಎಷ್ಟು ಅಭಿವೃದ್ಧಿ ಮಾಡಿದ್ವಿ ಗ್ಯಾರಂಟಿ ಯೋಜನೆ ಕೊಡ್ತೀವಿ ನಾವು ಐದು ಗ್ಯಾರಂಟಿ ಸಮರ್ಪಕವಾಗಿ ಜನರಿಗೆ ಮುಟ್ತಾ ಇದ್ದಾರೆ ನಮ್ಮ ಮೊನ್ನೆ ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅದನ್ನು ಮುಂದುವರಿಸಿದ್ದಾರೆ ಅದಕ್ಕೆ ಹೋದ ಶಕ್ತಿ ತುಂಬುವಂಥ ಕೆಲಸ ಮಾಡಿದ್ದಾರೆ ಇವತ್ತು ಪ್ರತಿಯೊಬ್ಬ ಮನೆಗೆ ನೇರವಾಗಿ ಒಬ್ಬ ಮಹಿಳೆ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಎಲ್ಲರೂ ಈ ದೇಶದಲ್ಲಿ ಹೋಗ್ತಾ ಇದೆ ಅದು ಕರ್ನಾಟಕ ರಾಜ್ಯ ಸರ್ಕಾರದ್ದು ಮಾತ್ರ ಅದ ಗ್ಯಾರಂಟಿ ಒಂದು ಮತಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಆಗುತ್ತೆ ಈ ರೀತಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಷ್ಟಾಯ್ತು ದುಡ್ಡು ಇದು ಅಭಿವೃದ್ಧಿ ಅಲ್ಲ ಇವ್ರು ಮಾತಾಡೋದು ಗೊತ್ತ ಬಂದು ಹೇಳ್ತಾರೆ ಆಯ್ತು ಅದು ಹಲಾಲ್ ಹಲಾಲ್ ಬಜೆಟ್ ಅಂದ್ರೆ ಹಲಾಲ್ ಅಂದ್ರೆ ಏನು ಇವ್ರಿಗೆ ಹಲಾಲ್ ಅಂದ್ರೆ ಗೊತ್ತಿಲ್ಲ ಇವರಿಗೆ ಹಲಾಲ್ ಅಂದ್ರೆ ಪರಿಶುದ್ಧ ಪರಿಶುದ್ಧವಾಗಿರುವಂಥದ್ದು ಹಲಾಲ್ ಅಂತ ಹೇಳ್ತಾರೆ ಅಂದ್ರೆ ಸ್ವಚ್ಛವಾಗಿ ಪರಿಶುದ್ಧವಾದ ಬಜೆಟ್ ಅನ್ನ ಯಾರು ಮಾಡಿಸ ಈ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿ ಆದಂತ ಸುದ್ಧವಾದ ಬಚೆಕ್ ಅದು ಅದಕ್ಕೆ ಅಲಾಲ್ ಅಂದ್ರೆ ಅವ್ರು ಬಿಜೆಪಿ ಅವ್ರಿಗೆ ಅಶೋಕ ಅವ ಸಿ ಟಿ ರವಿ ಅವ್ರು ಹೈಕೊಳ್ಬಿಟ್ರೆ ಕೆಲಸನೇ ಇಲ್ಲ ಇವ್ರಿಗೂ ಹೈಕೊಳ್ಳೋದು ಕಚ್ಚಾರ ಜನ ಮತ್ತೆ ಇವರು ಹೇಳ್ಕೊಳ್ತ ಬಂದು ಅವಾಗ ಅವಾಗ ಇವ್ರು ಹೇಳ್ಕೊಳ್ಳೋದು ಅವ ಹೈಕೊಳ್ಳೋವ ಏನ್ ಮಾಡೋಕ್ಕಾಗಲ್ಲ ಅವ್ರಿಗೆ ನಾ ಸದಾ ಬಯಸ್ಬಾರ್ದಂತೀನಿ ಗೌರವ ರೀತಿ ಅಂತ ಬಳಸ್ಬೇಕಂತೀನಿ ಅವ ಶಾಸಕ ಅವ ಎಂ ಎಲ್ ಎ ಮಾತಾಡ್ತಾರೆ ಮಾತಾಡ್ತಾರ ಹುಚ್ಚು ರಚನೆ ಒಂದು ಕೈ ನಿಂತಿಲ್ಲ ಗೋಡೆ ನಿಂತಿಲ್ಲ ನೆಟ್ಟ ಮೊದಲ ಕೊಡ್ತಾರ ಅದಕ್ಕೆ ಹೇಳಕ್ಕೆ ತಿನ್ನ ಉತ್ತರ ಕೊಟ್ಟರೆ ಎಷ್ಟು ಉತ್ತರ ಕೊಡಬೇಕಾಗಿ ತಿನ್ನು ರಜಾಕ ಚಾಲಪಣ್ಣ ಅಂಬಳಿ ಅವರು ಏನೇನು ಕೊಟ್ರೆ ಕೊಟ್ರ ಇದು ಅಭಿವೃದ್ಧಿ ಅಂತಾರೆ ಎಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಎಂ ಎಲ್ ಎನ್ ಕೆಲಸ ಶಾಸನಕ್ಕೆ ಬಗ್ಗೆ ಮಾತಾಡೋಣ ಏನು ಕಾರ್ಯಾಂಗ ಶಾಸಂಗ ನ್ಯಾಯಾಂಗದ ಬಗ್ಗೆ ಇದು ಅರಿವು ಇಲ್ಲ ಅವ್ರಿಗೆ ಶಾಸಕ ಅಂಗದವ್ ಬರೀ ಶಾಸನ ಸಭೆಯಲ್ಲಿ ಕುತ್ಕೊಂಡು ಶಾಸನ ಅಲ್ಲ ಮತಕ್ಷೇತ್ರದಾಗ ನಮ್ಮ ಯಾಕೆ ಮತಕ್ಷೇತ್ರ ಹುಣ್ಣು ಮತಕ್ಷೇತ್ರದ ಎಮ್ ಎಲ್ ಎಕ್ ಅಂತ ಏನು ಹುಣ್ಣು ಮತ ಕ್ಷೇತ್ರದ ಎಮ್ ಎಲ್ ಎ ಆಗಿದ್ದಲ್ಲ ಮೂರು ಸಾರಿ ಏನ್ ಅಭಿವೃದ್ಧಿ ಅನ್ನೋ ಗೊತ್ತಿಲ್ಲ ನಮಗೆ ಏನೇನು ಜವಾಬ್ದಾರಿಗಳದ್ ಗೊತ್ತಿಲ್ಲ ಜವಾಬ್ದಾರಿಗಳಿಗೆ ಇಬ್ಬರಿಗೆ ಗೊತ್ತಿರುತ್ತೆ ಪ್ಲಾಟ್ ಎಣಿಸಾಕಿ ನಿಮ್ಮ ಅಪ್ಪನ ಮನೆ ಇದನ್ನೋದು ಮುಂದಿರಿಸ್ತೇನೆ ನಿನ್ನ ತಾಕಾತಿದ್ರೆ ಕೊಡಿಸ್ ನೋಡು ನಾನು ಕೇಳ್ತೀನಿ ನಿನ್ನ ತಾಕಾತಿದ್ರೆ ಕೊಡಿಸ್ತು ಮತ್ತೆ ಕಾರ್ಡ್ ಹತ್ರ ನಾನು ಈ ವೇದಿಕೆ ಮುಖಾಂತರ ಇನ್ನೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವಾಗ ನಾನು ಸುಮ್ಮನೆ ಯಾರ ಕಡೆ ನಾವು ಭ್ರಷ್ಟಾಚಾರ ಮಾಡುವಂತ ಕೆಲಸ ಮಾಡಿಲ್ಲ ಆರೋಪ ಮಾಡ್ತಾರೆ ತಾಕತ್ತಿದ್ರು ಒಂದರ ಪ್ರೂಫ್ ಅಂತ ಹೇಳಿ ನನ್ನ ವಿರುದ್ಧ ಯಾವ ಆರೋಪ ಮಾಡ್ತಾನಲ್ಲ ಒಂದರ ಬಂದು ಅದಕ್ಕೆ ಒಂದು ದಾಖಲೆ ಬೇಕು ಏನಿಲ್ಲ ನೀವು ಹೇಳ್ತೀನಿ ಶಾಸನ ಅಂದ್ರೂ ಗೊತ್ತಿಲ್ಲ ಕಲಿತೆಯಲ್ಲಿ ನೀನು ನೀವು ಇನ್ನೊಬ್ಬ ಚೀಟಿ ಕೊಟ್ಟಾಗ ಮಾತಾಡೋ ಮನುಷ್ಯ ನೀನು ನಾ ಮನುಷ್ಯ ಅಲ್ಲ ನನ್ನ ಸ್ವಂತ ವಿವೇಚನೆ ಸ್ವಂತ ಬುದ್ಧಿ ಸ್ವಂತ ಇಚ್ಛಾಶಕ್ತಿ ಅಂತ ಕೆಲಸ ಮಾಡುವಂತ ನಾನೊಬ್ಬ ಶಾಸಕರಿಗೆ ಇಷ್ಟಪಡ್ತೀನಿ ಇನ್ನಂಗೆ ಇನ್ನೊಬ್ರು ಚೀಟಿ ಕೊಟ್ಟಿದ್ದು ಇನ್ನೊಬ್ರು ಕಿವಾಗ ಹೇಳಿದ್ದು ಕೇಳಿ ಮಾತಾಡುವಂಥ ಮನುಷ್ಯ ನಾನು ಅಲ್ಲ ಇನ್ನೇನು ಹೇಳ್ತೀನಿ ದಡ್ಡ ಇವರು ತಿಳ್ಕೊ ಮತ್ತೆ ಪದೇ ಪದೇ ನಾನು ತಡವಾಗ ಹೋಗ್ಬೋ ತಡಿಯೋದ್ರೆ ನೀನು ಮರೆಯದಿ ಮರೆಯದೇಕು ಅಂತ ಗ್ಯಾರಂಟಿ ನನ್ನ ಕೈಯಾಗಿ ಯಾಕಂದ್ರೆ ನಿನಗೆ ಪ್ರತಿವ್ರಿಗೆ ಮರ್ಯಾದೆ ಕೊಟ್ಟು ನನಗೂ ಅಷ್ಟೇ ಹತ್ತು ಕೊಟ್ಟು ಮರ್ಯಾದೆ ಕೊಟ್ಟು ನಿನ್ಗೆ ಎಷ್ಟು ರಾಜಕೀಯ ಇತಿಹಾಸ ಐತಿ ನನ್ನ ಇತಿಹಾಸ ಎಷ್ಟೈತಿ ತೋರಿಸ್ತೀನಿ ಬಾ ನನ್ನ ರಾಜಕೀಯ ಇತಿಹಾಸ ಈ ತಾಲೂಕಿನಾಗ ಐವತ್ತು ವರ್ಷ ಐತಿ ನಿಂದೆಷ್ಟು ಐತಿ ಹದಿನಾಲ್ಕು ಹದಿನೂರು ವರ್ಷ ಐತಿ ವಿಶಾಖ ಅದು ಹಲ್ಬಿಟ್ಟು ಮತ್ತೆ ದೊಡ್ಡ ಮಾತಾಡ್ತಾರೆ ಶಾಸನದ ಬಗ್ಗೆ ನ್ಯಾಯಾಂಗದ ಬಗ್ಗೆ ಕಾರ್ಯಾಂಗದ ಬಗ್ಗೆ ಗೌರವ ಇರಲಿಲ್ಲ ಶಾಸನ ಅಂದನೆ ಗೊತ್ತಿಲ್ಲ ಮೊದ್ಲು ಏನು ಒಬ್ಬ ಎಮ್ ಎಲ್ ಎ ಕರ್ತವ್ಯವೇ ಅನ್ನೋದು ಜವಾಬ್ದಾರಿ ಗೊತ್ತಿದ್ರಲ್ಲ ಇದು ಅಭಿವೃದ್ಧಿ ಐಡಿ ಇರ್ಬೋದು ಸಾಲ ಇರ್ಬೋದು ಕಾಲೇಜ್ ಇರ್ಬೋದು ಸ್ಮಾರ್ಟ್ ಕ್ಲಾಸ್ ಇರ್ಬೋದು ಎಷ್ಟು ಕೊಡ್ಲಿ ಎಷ್ಟು ಉದಾಹರಣೆ ಕೊಡ್ಲಿ ನಾನು ಹದಿಮೂರು ಕೋಟಿ ಏನು ಫಂಡ್ ಹಂಗ ಇಟ್ಕೊಂಡು ಗೊತ್ತಿದ್ದಿಲ್ಲಪ್ಪ ಈ ವರ್ಷ ಒಬ್ಬ ಎಂ ಎಲ್ ಎನ್ ಶಾಸನ ಶಾಸನ ಯಾರು ಮಾಡ್ಬೇಕಂದ್ರೆ ಏನ್ ಫಂಡ್ ಖರ್ಚು ಮಾಡೋದಂತ ಯಾರಿಗೈತಿ ಏನ್ ನಗರಸಭೆ ಮೆಂಬರ್ ಐತೆ ಸದಸ್ಯ ಐತೆ ಎಮ್ ಎಲ್ ಎ ತೆಗಿಬೇಕನ್ನ ಎಮ್ ಎಲ್ ಎ ಅಧ್ಯಕ್ಷತೆ ಎಲ್ಲ ಹಾಕ್ಬೇಕು ಎಲ್ಲ ಎಲ್ಲಾ ಕಾರಣಗಳು ಇವತ್ತು ಕೆಡಿಪಿ ನಡೀತೈತಿ ಯಾರ ಅಧ್ಯಕ್ಷತೆ ಅವ್ರು ಹಿಡಿತೈತಿ ಯಾರ ಅಧ್ಯಕ್ಷತೆ ಅವ್ರು ಹಿಡಿತೈತಿ ಎಮ್ ಎಲ್ ಎನ ಬೇಕಲ್ಲಿ ತಾಲೂಕಿನ ಅಭಿವೃದ್ಧಿಯನ್ನ ಎಲ್ಲಾ ಹಿತದೃಷ್ಟಿಯಿಂದ ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡುವಂತ ಜವಾಬ್ದಾರಿ ಯಾರದು ಅದು ತಾಲೂಕಿನ ಒಬ್ಬ ಏನು ಶಾಸಕ ಕರ್ತವ್ಯ ಅಲ್ಲ ಅದ್ರ ಏನು ಮಾತಾಡೋದು ಶಾಸಕರು ಅಲ್ಲಿ ಮಾಡಬೇಕಂತ ಅಲ್ಲಿ ಮಾಡಕ್ ಅಲ್ಲಿ ಮಾಡ್ತೀನಿ ನಿಮ್ಮ ಒಂದು ದಿವ್ಸ ಬಾಯಿ ತೆಗದಿಲ್ಲ ವಿಧಾನಸೌಧ ಹೋಗಿ ನಾ ಬಾ ಎಷ್ಟು ಸರಿ ತೆಗಿತೀನಿ ಎಷ್ಟಿನ ಎಲ್ಲ ನೋಡು ಈಗ ಹೇಳ್ತೀನಿ ನೀನು ಮಾತಾಡೋದು ಗೊತ್ತಿಲ್ಲ ಏನು ಗೊತ್ತಿಲ್ಲ ನೀನು ಶಾಸಕರ ಆಗ ಅರ್ಹತೆ ಇಲ್ಲ ನಿಮಗೆ ಮದ್ವೆಗೆ ಫಸ್ಟ್ ನಾನು ಇದೇ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ ನೀನು ಶಾಸಕ ಬಗ್ಗೆ ಮಾತಾಡ್ತೀಯಲ್ಲ ನಮ್ಮ ಹೇಳಾರಾಗಳೆ ಹೇಳಿ ಕೇಳ್ತೀನಿ ಬಾ ಮತ್ತೊಂದು ಕರಿತೀನಿ ನೀನು ತಾಕತ್ತಿದ್ರು ನಾನೇ ಖರ್ಚು ಮಾಡಿ ವೀರ ಹಾಕ್ತೀನಿ ಮೂರು ವಿಕೆ ಹಾಕ್ತೀನಿ ಬಾ ನಿಂದ ಏತ ತೊಗೊಂಬರ್ತಿ ಇತಿಹಾಸ ತುಂಬ ನಾನೀಗ ಉತ್ತರ ಕೊಡಕ್ಕೂ ರೆಡಿ ಇದೇನೆ ಅದಕ್ಕೆ ಪದೇ ಪದೇ ಈ ಸುಳ್ಳು ಆರೋಪಗಳನ್ನ ಯಾರೋ ಬಂದು ಹೇಳುತ್ತೆ ಅಂತ ಕಿವಿ ಕೇಳೋದು ಇದೆಲ್ಲ ಮಾಡೋದನ್ನ ಬಿಡಬೇಕು ನಿನ್ಗೆ ವಯಸ್ಸಾಗೈತಿ ಅರವರು ಚಾಲೂ ಆಗೈತಿರ್ಬೇಕೀಗ ಅರವರು ಪೂರ ಬಟ್ ನೀನು ಚೆನ್ನಾಗಿತ್ತು ಏಳು ವರ್ಷ ಏನು ಉಳಿತೈತಿ ಚಲೋ ಚೆನ್ನಾಗಿ ಅದಕ್ಕೆ ಜಾಸ್ತಿ ಮಾದಲಕ್ ಹೋಗ ಎಟ್ ಬೇರೆ ನೀ ಕೊಡ್ತೀವಿ ಎಟ್ ಬೇರೆ ನಾ ಕೊಡ್ತೀವಿ ಇಲ್ಲ ಅವ್ರೆ ನೀವಾದ್ರೆ ನಾವಿಲ್ಲಿ ಭನ ಅನ್ನವಾ ಯಾಕ ನೀ ದಡ್ಡ ನೀನು ಶಾಸಕ ಒಳ ಹಾಕ ಸಾಧ್ಯ ಇಲ್ಲ ಅರ್ಹತೆ ಅದಕ್ಕೆ ಈ ಸಂದರ್ಭದಲ್ಲಿ ಏನು ಒಂದು ಪೂಜೆಗ ನಾವಿಲ್ಲಿ ಎಲ್ಲ ಸೇರಿ ಇದು ಬಹಳ ದೂರ ಹೋಗುತ್ತೆ ಮತ್ತೆ ಮಾತಾಡಕ ಅದಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು ನಮ್ಮ ನಗರ ಪ್ರಾಧಿಕಾರದ ಅಧ್ಯಕ್ಷರು ಎಲ್ಲರೂ ಉತ್ತರ ಕೊಟ್ಟಾರ ಅದ್ರ ಉತ್ತರ ಅಂತೀನಿ ನನಗೆ ಈಗ ಅಭಿವೃದ್ಧಿ ಬೇಕಂದ್ರೆ ಪಠ್ಯ ಮಾಡಿ ಒಂದು ಪುಸ್ತಕ ನಿಮ್ಮ ಮನೆಗೆ ಶೀಘ್ರದಲ್ಲೇ ಕಳಿಸ್ಕೊಡ್ತೀನಿ ನಾವು ಆಗಲೇ ಪ್ಲಾನ್ ಮಾಡಿದ್ವಿ ಎಷ್ಟು ಅಭಿವೃದ್ಧಿ ಮಾಡಿದ ಅನ್ನೋದು ಮತ್ತೆ ಹಿಂದೆ ಹದಿನೂರ ಎಷ್ಟು ಹದಿನೆಂಟರ ಪುಸ್ತಕದ ಬಿಡುಗಡೆ ಮಾಡಿದ್ದೇನಾ ಇಲೆಕ್ಷನ್ ಚುನಾವಣೆ ಮುಂಚೆ ತಾಕತ್ತಿದ್ರೆ ಒಂದರ ಕ್ವಶನ್ ಮಾಡಿದ್ದೆ ನಾನು ಚಾಲೆಂಜ್ ಮಾಡಿದ್ದೆ ಮಾಡಿದ್ದೆ ಅದಕ್ಕೆ ಸುಮ್ಮನೆ ಮಾತಾಡುವಂಥದ್ದು ಆಗಬಾರದು ಅದಕ್ಕೆ ಏನಿದ್ರು ಸತ್ಯ ಸತ್ಯತೆ ಅಂತ ತಿಳ್ಕೊಂಡು ಮಾತಾಡುವಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಈ ಒಂದು ಭೂಮಿ ಪೂಜೆಯಲ್ಲಿ ಬಂದಿರುವಂತಹ ನಮ್ಮ ಎಲ್ಲ ನಗರಸಭೆ ಮತ್ತು ನಮ್ಮ ಎಲ್ಲ ಸಾರ್ವಜನಿಕರಿಗೆ ಧನ್ಯವಾದಗಳು ಅರ್ಪಿಸಿ ನಾನು ಎರಡು ಮಾತು ಜೈ